ಬಿಬಿಎಂಪಿ ಕಾಲೇಜಿನಲ್ಲಿ ನಿವೃತ್ತರಾದಂತಹ ಪ್ರಾಂಶುಪಾಲರಿಗೆ
ತರೀಕೆರೆ ತಾಲೂಕಲ್ಲಿ ಇವರು ಹುಟ್ಟೂರಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡೀತಾರೆ. ಬೆಂಗಳೂರು ಮಹಾನಗರ ಪಾಲಿಕೆಯ ಉಪನ್ಯಾಸಕರಲ್ಲಿ ಸೇವೆಯನ್ನ ಎಲ್ಲ ಪ್ರಾಂಶುಪಾಲರಲ್ಲಿ
ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಪೂರ್ವ ಕಾಲೇಜಿನಲ್ಲಿ ನಾನು ಕಾರ್ಯನಿರ್ವಹಿಸಿದೆ. ಈ ಮೂವತ್ತೊಂದು ವರ್ಷಗಳ ಕಾಲ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಎಚ್ ಎಸ್ ಬಿ ಎಜುಕೇಷನ್ ಸೊಸೈಟಿಯ ನಡೆಸ್ಕೊಳ್ಳುತ್ತೆ ನಿವೃತ್ತರನ್ನು ಅನ್ನೋದು ಸಹ ಸ್ವಲ್ಪ ಸ್ವಲ್ಪ ಅದರ ಬಿಸಿ ನಮಗೆ ತಟ್ಟಲಿಕ್ಕೆ ಶುರುವಾಗುತ್ತೆ. ನಾವು ಯಾರೂ ಸರ್ಕಾರಿ ಉದ್ಯೋಗದಲ್ಲಿ ಆಗಲಿ ಶಾಶ್ವತವಾಗಿ ಇರಲಿಕ್ಕೆ ಖಂಡಿತ ಸಾಧ್ಯವೇ ಇಲ್ಲ. ಒಂದಲ್ಲ ಒಂದು ದಿನ ನಾವೆಲ್ಲ ನಿವೃತ್ತರಾಗಬೇಕು.
ಕೊನೆಯದಾಗಿ ನನಗೆ ಸಂಘದಲ್ಲಿ ತುಂಬ ಕಾಂಪಿಟಿಷನ್ ಇದ್ದಂಥ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಸಂಘದ ಎಲ್ಲ ಪದಾಧಿಕಾರಿಗಳು ನನಗೂ ಒಂದು ಅವಕಾಶ ಮಾಡಿಕೊಟ್ಟು ನಾನು ಒಂದು ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ನಿಮ್ಮ ಏನು ಆಸೆ ಇತ್ತು ಅಥವಾ ನೀವೇನು ನಿರೀಕ್ಷೆ ಮಾಡಿದಿರಿ, ಅದಕ್ಕೆ ಆ ನಿರೀಕ್ಷೆಗೆ ಹತ್ತತ್ರ ನಾನು ಕೆಲಸ ಮಾಡಿದ್ದೀನಿ ಅನ್ನೋ ತೃಪ್ತಿ ನನಗಿದೆ. ಖಂಡಿತ ಸರ್, ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಕಾಲೇಜಿನ ಪ್ರಾಂಶುಪಾಲರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟ.
ಬಹುಮಾನ ವಿಜೇತ ವಿದ್ಯಾರ್ಥಿ.
ಆ, ಬಹುಶಃ ತಮ್ಮೆಲ್ಲರಿಗೂ ಪರಿಚಯ ಇದೆ. ಆ, ಏನು ಅಂತಂದ್ರೆ ಪ್ರತಿ ವರ್ಷದಂತೆ ಯು ಡೈಸ್ನಲ್ಲಿ ನಮ್ಮ ಶೋ ಪ್ರೋಗ್ರೆಸ್ನಲ್ಲಿದೆ. ಅಂದರೆ ಒಂದ್ಸತಿ ವ್ಯೂ ಮಾಡಿದ್ದಾರೆ, ಬಟ್ ಅಪ್ಡೇಷನ್ಸ್ ಅನ್ನ ಮಾಡಿಲ್ಲ. ಐನೂರ ಎಂಬತ್ತೈದು ಮಕ್ಕಳದು ಇನ್ನೂ not started, ಒಂದ್ಸತಿನೂ ಪ್ರೊಫೈಲು ಓಪನ್ ಆಗಿಲ್ಲ.
ಮೂರನೇ ಸ್ಥಾನ ಗಳಿಸಿರ್ತಕ್ಕಂಥವ್ರಿಗೆ ತೌಸಂಡ್ ರುಪೀಸ್ ನಗದು ಬಹುಮಾನ, ಪ್ರೋತ್ಸಾಹಧನ.
ಪ್ರತಿಯೊಬ್ಬರಿಗೆ ಏನಪ್ಪ ಅಂದ್ರೆ, because for me all four hundred colleges are important.
ವೇದಿಕೆಯ
Sir ನೋಡಿ ಸರ್, ಇದೆ ಅಲ್ಲಿ ನೋಡಿ ನೋಡಿ. ಒಂದ್ ಸೆಕೆಂಡ್, ಒಂದ್ second.
And I would really want to take a moment to thank Government of Karnataka for providing additional C E T coaching facilities which helped me to dream higher. And I would like to thank Principals Association for honoring me.
Bengaluru ದಕ್ಷಿಣ ಜಿಲ್ಲೆಯ ವತಿಯಿಂದ ನಮಗೆಲ್ಲರಿಗೂ ಪ್ರತಿಭಾ ಪುರಸ್ಕಾರ ಸನ್ಮಾನ ಮಾಡಿದ್ದಕ್ಕೆ ಧನ್ಯವಾದಗಳು. ಒಂದು
My college and Bengaluru South Principals Association and office bearers for uh, making me be a part of this event.
ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘ.
ಸುಮಾರು ನಾಲ್ಕುನೂರು ಕಾಲೇಜ್ಗಳ ಪ್ರಾಂಶುಪಾಲರಿಗೆ ಶೈಕ್ಷಣಿಕ ಪುನಶ್ಚೇತನ ಕಾರ್ಯಾಗಾರ ಮತ್ತು ಈಗಾಗಲೇ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆದಿದೆ. ಹಾಗೆ ಹಂಡ್ರೆಡ್ ಪರ್ಸೆಂಟ್ ಅಟೆಂಡೆನ್ಸ್ ನಮ್ಮ ಎಲ್ಲ ಇಪ್ಪತ್ತು ಗೌರ್ಮೆಂಟ್ ಕಾಲೇಜಿನಲ್ಲಿ ದೀರ್ಘ ಗೈರು ಹಾಜರಂಥ ವಿದ್ಯಾರ್ಥಿಗಳಿಗೆ ನಮ್ಮ ಪ್ರಿನ್ಸಿಪಾಲ್ ಬಟ್ಟು ಮಾಡ್ತೀವಿ. ಹಿಂದೆ ಹೈಸ್ಕೂಲಲ್ಲಿ ಚೆನ್ನಾಗಿ ಈ ಟಾರ್ಗೆಟ್ ಗ್ರೂಪಿಗೆ ಫೋಕಸ್. ದಯವಿಟ್ಟು ನಮ್ಮ ಗ್ರೂಪ್ಸ್ಗಳಲ್ಲಿ ಪೆನ್ಷನ್ ಪೇಪರ್ಸ್ಗಳು ಬೇಗ ಹೋಗ್ತಾ ಇಲ್ಲ ಅಥವಾ ನಮ್ಮ ಆ, ನಿಮ್ಮ ಸ್ಯಾಲ್ರಿ ವಿಷಯಗಳೆಲ್ಲ. ಸೊ ಅದು ನಾವೆಲ್ಲ ಅದಕ್ಕೆ ಭಾಳಷ್ಟು ಕಾಳಜಿ ತೊಗೊಂಡಿದ್ದೀವಿ. We welcome your suggestions. ನಿಮ್ಮ ಒಳ್ಳೆಯ ಸಜೆಷನ್ ತೊಗೊಂಡ್ಕೊಂಡು ನಾವು ಸುಧಾರಣೆ ಎಲ್ಲ ಮಾಡಲಿಕ್ಕೆ ಏನಪ್ಪ ಅಂದರೆ ಈಗಾಗಲೇ ನಾವೆಲ್ಲ ಭಾಳಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ. One request is, please complete. ನಿಮಗೇನೋ ಅಬ್ಲಿಗೇಷನ್ಸ್ ಇದೆ, ಮ್ಯಾಂಡೇಟ್ರಿ ನೀವೇನೋ ಮಾಡಬೇಕಾಗಿದೆ. ಕ್ಯಾಶ್ ಬುಕ್ಸ್ ಮೇಂಟೈನ್ ಮಾಡಲ್ಲ, ಹತ್ತತ್ತು ವರ್ಷದಿಂದ ಹಾಗೆ ಕ್ಯಾಶ್ ಬುಕ್ಸ್ ಇಟ್ಕೊಂಡಿದ್ದೀರಾ. So when we want you to reform yourself, we come to visit your colleges. ದಯವಿಟ್ಟು ಏನಪ್ಪ ಅಂದರೆ ಅವೆಲ್ಲ ರೆಕಾರ್ಡ್ಸ್ಗಳು ನೀವು ಮೇಂಟೈನ್ ಮಾಡಬೇಕು. ನೆಕ್ಸ್ಟ್ ಏನಪ್ಪ ಅಂದರೆ I am going to hold the meetings ನಮ್ಮ ನೋಡಲ್ ಸೆಂಟರ್ ವೈಸ್. ಸೊ ಹತ್ತು ನೋಡಲ್ ಸೆಂಟರ್ಗೆ ನಾನು ಪ್ರತ್ಯೇಕವಾಗಿ ಬರ್ತೀನಿ. ಅವಾಗ ಏನಪ್ಪ ಅಂದರೆ ಇವನ್ನೆಲ್ಲ ವಿಚಾರ ಮಾಡಬೇಕಾಗಿದೆ. ಸೊ ಒಟ್ಟಾರೆ.
ವ್ಯವಸ್ಥೆ ಮಾಡಿ. ಡಿಸೆಂಡಿಂಗ್ ಆರ್ಡರ್ನಲ್ಲಿ ವ್ಯವಸ್ಥೆ ಮಾಡಿದ ನಂತರ ಜನರಲ್ ಕಟೌಟಿನ ಮೇಲೆ ಬರುವಂತ ಎಲ್ಲವೂ ಜನರಲ್ಗೆ ಬರುತ್ತೆ.
ಬೆಂಗಳೂರು ದಕ್ಷಿಣ ಜಿಲ್ಲೆ ದಿನ ಆ, ನಮ್ಮ ಪ್ರತಿಭಾ ಪುರಸ್ಕಾರ ನಾಲ್ಕು ಕಾರ್ಯಕ್ರಮ ನಾವು ಏರ್ಪಡಿಸಿದ್ವು. ಒಂದು ಶೈಕ್ಷಣಿಕ.
हृदयं मधुरं गमनं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं।